ಮೊಮ್ಮಗನ ವಯಸ್ಸಿನ ಚಿಕ್ಕ ಗಂಡು ಮಗುವಿನ ಮೇಲೆ ಕಿರಾತಕನಿಂದ ಲೈಂಗಿಕ ದೌರ್ಜನ್ಯ. ನೊಂದ ಕುಟುಂಬಸ್ಥರ ಬೆನ್ನಿಗೆ ನಿಂತು ಸಾಮಾಜಿಕ ಜವಾಬ್ದಾರಿ ಮೆರೆದ ಜೈ ಭೀಮ್ ಯುವ ಸಂಘಟನೆ. ಆ ಮಗು ಆಟ ಆಡಿಕೊಂಡು ಬೆಳೆಯುವ ವಯಸ್ಸು. ಪರಿಚಯಸ್ಥರು ಯಾರಾದರೂ ಕರೆದ್ರೆ ನಂಬಿಕೆಯಿಂದ ಹೋಗುವ ಮಗು ಅದು. ಆದ್ರೆ ಅದೇ ನಂಬಿಕೆಯನ್ನ ಇಲ್ಲೊಬ್ಬ ಕಿರಾತಕ ಮನಸ್ಥಿತಿ ಹೊಂದಿದವನು ತನ್ನ ಕಾಮಚೇಷ್ಟೆಗೆ ಬಳಸಿಕೊಂಡು ವಿಕೃತಿ ಮೆರೆದು ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅಷ್ಟಕ್ಕೂ ಆ ಕಿರಾತಕ ಮಗುವಿನೊಂದಿಗೆ ಮಾಡಿದ್ದಾದ್ರೂ ಏನು? ಈ ಘಟನೆ ಬೆಳಕಿಗೆ ಬಂದಿದ್ದಾದ್ರೂ ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಅದರ ಕಂಪ್ಲೀಟ್ ವಿವರ. ಜ್ಯೂಸ್ ಕೊಡಿಸುವುದಾಗಿ ಕರೆದುಕೊಂಡು ಹೋಗಿ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ. ಹುಬ್ಬಳ್ಳಿಯಲ್ಲೊಬ್ಬನ ವಿಕೃತಿ ನಡೆಯಿಂದ ಬೆಚ್ಚಿ ಬಿದ್ದ ಹಳೆ ಹುಬ್ಬಳ್ಳಿ ಜನ. ಅನ್ಯಾಯದ ವಿರುದ್ಧ ಜೈ ಭೀಮ ಯುವ ಸಂಘಟನೆ ದಿಟ್ಟ ಹೆಜ್ಜೆ. ಲೈಂಗಿಕ ದೌರ್ಜನ್ಯ ನಡೆಸಿದವ ಅಂದರ್. ಈ ಫೋಟೋದಲ್ಲಿರೋ ವ್ಯಕ್ತಿ ಹೆಸರು ಸಿರಾಜ್, ವಯಸ್ಸು ಐವತ್ತೈದು ವರ್ಷ. ಯುವ ಸಮುದಾಯಕ್ಕೆ ಬುದ್ಧಿ ಹೇಳೋ ವಯಸ್ಸು. ಆದ್ರೆ ಈತ ಮಾಡಿದ ವಿಕೃತಿ ಕೆಲಸಕ್ಕೆ ಇಡೀ ಹುಬ್ಬಳ್ಳಿಯ ಜನತೆಗೆ ಛೀ ಥೂ ಅಂತ ಉಗಿಯುತ್ತಿದೆ. ಹೌದು, ಅದು ಕಳೆದ ಗುರುವಾರ ಐದು ವರ್ಷದ ಗಂಡು ಮಗು ಮನೆಯ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ತನ್ನ ನಿವಾಸದ ಬಳಿ ಆಟವಾಡುತ್ತಿತ್ತು. ಈ ವೇಳೆ ಮಗು ಆಟವಾಡುತ್ತಿದ್ದ ಏರಿಯಾದಲ್ಲಿ ತನ್ನ ಸಂಬಂಧಿಯ ಜ್ಯೂಸ್ ಸೆಂಟರ್ಗೆ ಸಿರಾಜ್ ಬಂದಿದ್ದಾನೆ. ಮಗುವಿಗೆ ಜ್ಯೂಸ್ ಕೊಡಿಸುವುದಾಗಿ ಆಸೆ ತೋರಿಸಿ ಮಗುವಿನ ನಿವಾಸ ಸಮೀಪ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ. ಮಗುವಿನ ಬಾಯಿಗೆ ತನ್ನ ಮರ್ಮಾಂಗವನ್ನ ಇಟ್ಟು ವಿಕೃತಿ ಮೆರೆದಿದ್ದಾನೆ ಎಂದು ಮಗುವಿನ ತಾಯಿ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಈ ವಿಕೃತಿ ಮನಸ್ಥಿತಿಯ ಸಿರಾಜ್ನ ಕೃತ್ಯಕ್ಕೆ ವಿರೋಧ ಮಾಡಿದೆ. ಈ ವೇಳೆ ಮಗುವಿನ ಮೇಲೆ ಹಲ್ಲೆ ನಡೆಸಿ ತನ್ನ ಕಾಮ ತೀಟೆ ತೀರಿಸಿಕೊಂಡಿದ್ದಾನಂತೆ. ಯಾವಾಗ ಸಿರಾಜ್ ವಿಕೃತಿ ನಡೆ ಹೆಚ್ಚಾಗಿದೆ, ಮಗು ಚೀರಾಟ ಮಾಡಿದೆ. ಇದನ್ನ ಕೇಳಿಕೊಂಡ ಮಗುವಿನ ಸಂಬಂಧಿಗಳು ಓಡಿ ಹೋಗುವಷ್ಟರಲ್ಲಿ ಖದೀಮ ಸಿರಾಜ್ ಮಗುವಿನ ಸಂಬಂಧಿಗಳಿಗೆ ಜೀವ ಬೆದರಿಕೆ ಹಾಕಿ ಪರಾರಿಯಾಗಿದ್ದಾನೆ. ಕೂಡಲೇ ಮಗುವಿನ ತಾಯಿ ಈ ವಿಷಯವನ್ನ ಹಳೆ ಹುಬ್ಬಳ್ಳಿ ಪೊಲೀಸರ ಗಮನಕ್ಕೆ ತರಲು ಮುಂದಾಗಿದ್ದಾರೆ. ಆದರೆ ಸಂಜೆ ಸಮಯ ನೆಪವಿಟ್ಟುಕೊಂಡು ಹಂತದ ಪೊಲೀಸ್ ಸಿಬ್ಬಂದಿ ರಿಟೇಕ್ ಕೆಳ ಹಂತದ ಪೊಲೀಸ್ ಸಿಬ್ಬಂದಿ ದೂರನ್ನ ಪಡೆದುಕೊಳ್ಳದೆ ಅನ್ಯಾಯಕ್ಕೆ ಒಳಗಾದವರ ವಿವರ ಪಡೆದು ಕಳುಹಿಸಿದ್ದಾರೆ. ದಾರಿ ತೋಚದೆ ತಾಯಿ ಮನೆಗೆ ಮರಳಿದ್ದಾಳೆ. ಈ ಬಗ್ಗೆ ಮಾತನಾಡಿದ ತಾಯಿ, ಇಂಥವರನ್ನ ಸುಮ್ಮನೆ ಬಿಡಬಾರದು. ಐದು ವರ್ಷದ ಮಗುವಿನ ಮೇಲೆ ಈ ರೀತಿ ಅನ್ಯಾಯವಾದ್ರೆ ಹೇಗೆ? ಸಿರಾಜನಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ್ದಾರೆ.
ಇನ್ನು ಅನ್ಯಾಯಕ್ಕೆ ಒಳಗಾದ ಮಗುವಿನ ವಿಷಯ ತಿಳಿದ ಹುಬ್ಬಳ್ಳಿಯ ಜೈ ಭೀಮ ಯುವ ಸಂಘಟನೆ ತಂಡ ಮಗುವಿನ ಕುಟುಂಬಕ್ಕೆ ಧೈರ್ಯ ಹೇಳಿ ಮಗುವನ್ನ ಕಳೆದ ಶನಿವಾರ ಕಿಮ್ಸ್ ಆಸ್ಪತ್ರೆಗೆ ಕರೆಸಿ ಚಿಕಿತ್ಸೆ ಕೊಡಿಸಿ ಎಂಎಲ್ಸಿ ಮಾಡಿಸಿದೆ. ಇನ್ನು ಜೈ ಭೀಮ ಯುವ ಸಂಘಟನೆ ಫೀಲ್ಡ್ಗೆ ಇಳಿದ ವಿಷಯ ಅರಿತ ಹಳೆ ಹುಬ್ಬಳ್ಳಿ ಪೊಲೀಸರು ಕಿಮ್ಸ್ ಆಸ್ಪತ್ರೆಗೆ ದೌಡಾಯಿಸಿ ಪ್ರಕರಣದ ವಿವರ ಪಡೆದುಕೊಂಡು ಬಳಿಕ ತಾಯಿ ಮಗು ಸಮೇತ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ಪಡೆದುಕೊಂಡು ಎಫ್ಐಆರ್ ದಾಖಲು ಮಾಡಿದ್ದಾರೆ. ದೂರು ಪಡೆದುಕೊಂಡ ಪೊಲೀಸರು ಕೆಲವೇ ಗಂಟೆಗಳಲ್ಲಿ ವಿಕೃತಿ ಸಿರಾಜ್ನನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಆದರೆ ಜೈ ಭೀಮ್ ಯುವ ಸಂಘಟನೆ ದಿಟ್ಟ ಹೆಜ್ಜೆಯಿಂದ ಆರೋಪಿಯ ಬಂಧನವಾಗಿದ್ದು, ಇಂತಹ ವಿಕೃತಿ ಮನಸ್ಥಿತಿಯವರಿಗೆ ಗುಂಡು ಹಾರಿಸಿ ಖಡಕ್ ಸಂದೇಶ ಹುಬ್ಬಳ್ಳಿ ಪೊಲೀಸರು ರವಾನಿಸಬೇಕು ಎನ್ನುವುದು ಸಂಘಟನೆಯ ಮುಖಂಡರ ಆಗ್ರಹವಾಗಿದೆ. ಒಟ್ನಲ್ಲಿ ತನ್ನ ಮೊಮ್ಮಗನ ವಯಸ್ಸಿನ ಗಂಡು ಮಗುವಿನ ಮೇಲೆ ಸಿರಾಜ್ ವಿಕೃತಿ ಮೆರೆದಿರುವ ಸುದ್ದಿ ಹೊರಬೀರುತ್ತಿದ್ದಂತೆ ಈತನ ಹೇಯ ಕೃತ್ಯಕ್ಕೆ ಇಡೀ ಹುಬ್ಬಳ್ಳಿ ಜನತೆ ಛೀ ಇತ್ತು ಎನ್ನುತ್ತಿದೆ. ಜೈ ಭೀಮ ಯುವ ಸಂಘಟನೆಯ ಕಾರ್ಯಕ್ಕೆ ಸಲಾಂ ಹೇಳುತ್ತಿದ್ದಾರೆ.
ಏನೇನು ಆಯ್ತು ರೀ ಮರ? ಲೋಗೋ ಮುಂದಿಡ್ರಿ, ಲೋಗೋ ಮುಂದಿಡ್ರಿ.
ಸರ್, ಮೊನ್ನೆ ಬೆಸ್ತಾರ ದಿನ ರೀ ನಮ್ಮ ಅಂಗಡಿ ಕಡೆ ಬಂದು ಅವ್ರು ಕುಂತ ಹುಡುಗನ್ನ ಮಾತಾಡ್ಸೋದು ಅದು ಮಾಡ್ತಿದ್ರಿ. ಬೇಡ ಅಂತಂದ್ರೂ ಒತ್ತಾಯ ಮಾಡಿ ಜುಲ್ಮಿಲಿಂದ ಆ ಹುಡುಗನ್ ಕರ್ಕೊಂಡೋಗ್ರಿ, ಜ್ಯೂಸ್ ಕೊಡಿಸ್ತೇನ್ರಿ ಅಂತೇಳಿ ಕರ್ಕೊಂಡೋಗಿ ಆ ಹುಡುಗ ಬೆ ಅವ್ನು ಏನ್ ಇದನ್ನೈತಿ ಎಲ್ಲಾನು ಇದನ್ ಮಾಡ್ಯಾನ್ರಿ ಸರ್.
ಹ್ಞೂ
ಆ ಹುಡುಗನ್ಲಿಂದನ ಆ ಹುಡುಗ ಅಳುದ್ ನೋಡಿ ನಮ್ಮ ಹುಡುಗರು ಹೋಗಿ ಎದಕ್ಕಪ್ಪ ಎದಕ್ ಚೀರಾಡಕತ್ತಿ ಅಂತಂದ್ ಹೋದಾಗ ರೀ, ಅವ್ನ ಏನ್ ಮಾಡ್ತೀರಿ ಅಂಕಲ್ ಅಂತಂದ್ರೆ, ಏನಿಲ್ಲ ಅವ್ನ್ ಹೊರಗಡೆ ಬಂದಿತ್ತು ಕರ್ಕೊಂಡ್ ಬಂದೇನ್ ನಾನು ಅಂತಂದ್ ಸುಳ್ಳು ಹೇಳ್ಯಾನ್ರಿ ಸರ್.
ಹ್ಞೂ
ಹೊಳ್ಳಿ ಅದನ್ನ ಅಷ್ಟಲ್ದ ಮತ್ತ್ ನಮ್ಮ ಅಂಗಡಿಗಿನ ಬಂದು ಆ ಹುಡುಗರಿಗೆ ಬೇರೆ ಹುಡುಗರಿಗೆ ಸತಿ ಎರಡ್ ನೂರ್ ರೂಪಾಯಿ ಕೊಡ್ತೀನಿ ಅಂತ ಧಮಕಿ ಕೊಟ್ಟಾನ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಹೇಳಕ್ ಹೋಗ್ಬೇಡ್ರಿ ಯಾರಿದ್ರು ಬಿ ಅಂತಂದ್ ಹೇಳಿ, ಎರಡ್ ನೂರ್ ರೂಪಾಯಿ ಕೊಡ್ತೇನಿ ನಿನಗೂ ಎರಡ್ ನೂರ್ ರೂಪಾಯಿ ಕೊಡ್ತೇನೆ ಅಂತ ಆ ಹುಡುಗಗೂ ಹೆದರ್ಸ್ಯಾನ್ರಿ ಸರ್.
ಹ್ಞೂ
ನನ್ನ ಮಗಗುನು ಹೇಳಿ ಅಂದ್ರೆ ನಿನ್ನೆ ನಿನ್ನ ಎಲ್ಲಾರು ಕರ್ಕೊಂಡೋಗಿ ಏನಾರು ಮಾಡ್ತೇನೆ ಅಂತಂದ್ ದಮ್ಮನು ಕೊಟ್ಟಾನ್ರಿ.
ಓಕೆ.
ಮತ್ತೆ ಹೊಳ್ಳಿ ಹಂಗ ಅನ್ನತ್ಲೇನ ನಾವ್ ಹೋಗಿ ಪೊಲೀಸ್ ಸ್ಟೇಷನ್ ಶುಕ್ರವಾರ ದಿನ ಬೆಳಗ್ಗೆ ಹೋಗಿರಿ ಕಂಪ್ಲೇಂಟ್ ಕೊಟ್ಟಿವ್ರಿ.
ಹ್ಞೂ ಹ್ಞೂ
ಅವ್ರಂತ್ರು ರೆಸ್ಪಾನ್ಸ್ ಏನೂ ಮಾಡಿಲ್ಲ ರೀ ಸರ್.
ಹ್ಞೂ ಹ್ಞೂ
ತಗೊಂಡ್ ಹೆಸರು ನಮ್ದ ಹೆಸರು ತಂದೆ ತಾಯಿ ಹೆಸರು ಬರ್ಕೊಂಡ್ರಿ, ಅಡ್ರೆಸ್ ಬರ್ಕೊಂಡ್ರು, ಅಷ್ಟ ಬರ್ಕೊಂಡು ಆಯ್ತಮ್ಮ ಬಂದಾಗ ಹೇಳ್ರಿ ಫೋನ್ ಹಚ್ಚ್ರಿ ನಾವ್ ಬರ್ತೇವಂತ ಹೇಳಿದ್ರಿ ಸರ್.
ಹ್ಞೂ ಹ್ಞೂ
ಹೊಳ್ಳಿ ಇವತ್ತಾದ್ರೂ ಇನ್ನೂ ಅವ್ರದ್ದು ಏನೂ ಇದನ್ನಿಲ್ಲ ಸರ್.
ಈಗ ಮಗುವಿದ ಆರೋಗ್ಯ ಹೆಂಗೈತ್ರಿ ಅಮ್ಮ?
ಸರ್, ಆರೋಗ್ಯನ ದವಾಖಾನಿಗೆ ತೋರಿಸಿ ಇದನ್ನ ಟ್ರೀಟ್ಮೆಂಟ್ ಮಾಡ್ಬೇಕ್ರಿ ಸರ್, ತೋರಿಸಿ ಮಾಡ್ಬೇಕ್ರಿ ಸರ್.
ಹ್ಞೂ ಓಕೆ.
ಆದ್ರೆ ಅವ್ನು ಮಾತ್ರ ಸಿಕ್ಕ್ರೆ ಅವ್ನು ಬಿಡಂಗಿಲ್ಲ ರೀ. ಅವ್ನ ಜನ್ಮದರ್ಶಿಲ್ಲ ಅವ್ನು ಏನ್ ಮಾಡ್ತೇವೆ ಮಾಡ್ತೇವ್ರಿ ಸರ್. ಇವತ್ತು ನನ್ನ ಗಂಡ ಮಗನ್ ಮಾಡ್ಯಾನ್ರಿ ಸರ್. ನನ್ ಸಣ್ಣ ಸಣ್ಣ ಮಕ್ಳು ಅದಾವ್, ನನ್ನ ಗಂಡನ ದುಡಿಬೇಕು, ನಮ್ದು ನಡಿಬೇಕ್ರಿ ಮನ್ತನ.
ಹ್ಞೂ ಹ್ಞೂ
ಇರೋ ಒಬ್ನ ನನ್ ಗಂಡ ಮಗ ರೀ. ಹುಡುಗರು ಹೆಣ್ಣು ಮಕ್ಳು ಅದಾವ್ರಿ ಸರ್. ಹುಡುಗರು ಶಾಲೆ ಎಕ್ಸಾಮ್ ನಡಿಯಾಕತ್ತಾವ್ರಿ ಅಂತದ್ ಹೆದ್ರಿಕಾತ್ರ ಹುಡುಗರ್ನ ಎಕ್ಸಾಮ್ ಬರ್ಯಾಕ ಕಳ್ಸಿಲ್ಲ ರೀ ಸರ್. ನಾ ಮನ್ಯಾಗ ಕುಂಡ್ರಸ್ಕೊಂಡ್ ಕುಂತೇನಿ. ದೊಡ್ಡ ದೊಡ್ಡ ಎಕ್ಸಾಮ್ ನಡಿಯಾಕತ್ತಾವ್ರಿ, ಹುಡುಗರ್ನ ಶಾಲೆ ಬಿಡಿಸಿ ಮನ್ಯಾಗ ಕುಂಡ್ರಸ್ಕೊಂಡ್ ಕುಂತೇನ್ರಿ ಸರ್. ನಾನು ಈಗಾದ್ರೂ ಮನ್ಯಾಗ ಸಣ್ಣ ಮಕ್ಕಳನ್ನ ಬಿಟ್ಟು ಬಂದೇನ್ರಿ ಸರ್ ನಾನು ಇಲ್ಲಿಗೆ.
ಹ್ಞೂ ನಿಮ್ಮ ಹೆಸರು ಏಮರ?
ನನ್ನ ಹೆಸರು ಅನ್ನಪೂರ್ಣ ಅಂತ ಹೇಳಿ ಸರ್.